ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ನವೆಂಬರ್ ತಿಂಗಳ ಮಾಸ ಭವಿಷ್ಯವನ್ನು ಅವಲೋಕಿಸೋಣ. ಮೊದಲು ತಮಗೆಲ್ಲರಿಗೂ ಈ ಕರ್ನಾಟಕ ರಾಜ್ಯೋತ್ಸವ ನವೆಂಬರ್ 1ರಂದು ಆಚರಿಸುವ ಕರ್ನಾಟಕ ರಾಜ್ಯೋತ್ಸವದ ಅಥವಾ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಹಾಗೂ ತಮಗೆಲ್ಲರಿಗೂ ನವೆಂಬರ್ 1, 2ರಂದು ಬರುವಂತಹ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದೀಪಾವಳಿಯ ಫಲದಿಂದ ನಮಗೆಲ್ಲರಿಗೂ ಆಯುರಾರೋಗ್ಯ, ಶಕ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ಹಾಗೆಯೇ ಆ ದೀಪಾವಳಿ ಫಲದ ಒಂದು ವಿಶೇಷ ಒಂದು ವಾರ್ಷಿಕವಾದ ಭವಿಷ್ಯದ ವಿಡಿಯೋವನ್ನು ಈಗಾಗಲೇ ಪ್ರಸಾರ ಮಾಡಿದ್ದೇನೆ. ಹಲವರು ಅದನ್ನು ವೀಕ್ಷಿಸಿದ್ದೀರಾ. ವೀಕ್ಷಿಸಿದವರಿಗೆ ಧನ್ಯವಾದಗಳು. ಯಾರು ವೀಕ್ಷಿಸಿಲ್ಲ ಅವರೆಲ್ಲರೂ ತಮ್ಮ ಒಂದು ದೀಪಾವಳಿಯ ವಾರ್ಷಿಕ ಫಲ, ಅಂದರೆ ಈ ದೀಪಾವಳಿಯಿಂದ ಮುಂದಿನ ದೀಪಾವಳಿವರೆಗೂ ಬರುವಂತಹ ವಾರ್ಷಿಕ ಫಲದ ಸಂಕ್ಷಿಪ್ತವಾದ ವಿಶ್ಲೇಷಣೆ ರಾಶಿಗೆ ಅನುಗುಣ ಮಾಡಿದ್ದೇನೆ. ಅದನ್ನು ತಾವೆಲ್ಲರೂ ವೀಕ್ಷಿಸಿಕೊಳ್ಳಿ. ಈಗ ನಾವು ಧನುಸ್ಸು ರಾಶಿಯ ನವೆಂಬರ್ ತಿಂಗಳ ಭವಿಷ್ಯವನ್ನು ಅವಲೋಕಿಸೋಣ. ನವೆಂಬರ್ ತಿಂಗಳು ಧನುಸ್ಸು ರಾಶಿಗೆ ಉತ್ತಮವಾದ ತಿಂಗಳೆಂದು ಕಂಡುಬರುತ್ತೆ. ಅದೃಷ್ಟ ಮತ್ತು ನಿಮ್ಮ ಎಲ್ಲ ಇಷ್ಟಾರ್ಥಗಳು ನೆರವೇರುವಂತಹ ಒಂದು ಶುಭ ಯೋಗಗಳು ಬರ್ತಾಯಿವೆ. ದೀರ್ಘಕಾಲದ ಬಳಿಕ ಅಲ್ಲಿ ಶನಿ ಮಹಾರಾಜರ ವಕ್ರಗತಿಯಿಂದ ಶನಿ ಮಹಾರಾಜರು ಈಗ ಇದೇ ತಿಂಗಳಲ್ಲಿ 14ರ ಬಳಿಕ ಅವರು 15ರಿಂದ ಅವರು ವಕ್ರತ್ಯಾಗವನ್ನು ಮಾಡಿ ರುಜುಗತಿಗೆ ಬರ್ತಾರೆ. ನಿಮಗೆ ಆಗಲೇ ತೃತೀಯಸ್ಥನಾಗಿರುವಂಥ ಶನಿ ಮಹಾರಾಜರು ವಕ್ರಗತಿಯಲ್ಲಿ ಅವರಿಂದ ಸಿಗಬೇಕಾದ ಫಲಗಳು ಸ್ವಲ್ಪ ನಿಧಾನ ಆಗಿತ್ತು. ಈಗ ಅವರು ರುಜುಗತಿಗೆ ಬಂದ ಬಳಿಕ ಮುಂದಿನ ಒಂದು ಮಾರ್ಚ್ ಅಂತ್ಯದವರೆಗೂ ಅವರು ಆ ರುಜುಗತಿಯಲ್ಲಿ ಅಲ್ಲೇ ಇರುವಂಥ ಕಾರಣ ನಿಮಗೆ ವಿಶೇಷವಾಗಿ ಇನ್ನು ಬರುವಂತಹ ತಿಂಗಳುಗಳಲ್ಲಿ ವಿಶೇಷವಾಗಿ ಶನಿ ಮಹಾರಾಜರಿಂದ ಆಶೀರ್ವಾದಗಳು ಬರ್ತಾ ಇರ್ತವೆ. ಅದೇ ರೀತಿ ಈ ತಿಂಗಳಲ್ಲಿ ರವಿಯ ವಿಚಾರವಾಗಿ ಗಮನಿಸಿದಾಗ ಸೂರ್ಯನ ಒಂದು ಬೆಂಬಲ, ಸೂರ್ಯನ ಬೆಂಬಲ ನಿಮಗೆ ಈ 15ರವರೆಗೆ, ಅಂದರೆ ಅವರು ತುಲಾರಾಶಿಯಲ್ಲಿ ಇರುವವರೆಗೆ ನಿಮಗೆ ಲಾಭ ಸ್ಥಾನದಲ್ಲಿ ಬರುವಂಥ ಒಂದು ಏಕೈಕ ಕಾಲ, ಅಂದರೆ ವರ್ಷಕ್ಕೆ ಒಂದು ಸಾರಿ ಬರುವಂಥದ್ದು. ಅದನ್ನು ಸೂರ್ಯನ ಒಂದು ಪರಿವರ್ತನೆ ವಿಡಿಯೋದಲ್ಲಿ ನಾನು ಈಗಾಗಲೇ ವಿವರಣೆ ಮಾಡಿದ್ದೇನೆ. ಅಂದರೆ ನಿಮಗೆ ಈಗ ನವೆಂಬರ್ನಲ್ಲಿ 15 ದಿನಾಂಕದವರೆಗೆ, ಅಂದರೆ 15ನೇ ತಾರೀಕುವರೆಗೂ ಸೂರ್ಯನು ತುಲಾರಾಶಿಯಲ್ಲಿರುವಾಗ ಲಾಭಸ್ಥಾನದ ರವಿಯ ಒಂದು ವಿಶೇಷವಾದ ಲಾಭ ಸಿಗುತ್ತೆ. ಆ ಒಂದು ರವಿಯಿಂದಾಗಿ ನಿಮಗೆ ಅನೇಕ ರೀತಿಯ ಒಳ್ಳೆಯದಾಗುವಂಥದ್ದು. ಅದೇ ರೀತಿ ಶುಕ್ರನ ಅನುಗ್ರಹ ಸಹ ಬಹಳ ಉತ್ತಮವಾಗಿರುತ್ತೆ. ಕೇತು ಸಹ ನಿಮಗೆ ಪೂರಕವಾಗಿರ್ತದೆ. ಹಾಗಾಗಿ ವಿಶೇಷವಾಗಿ ಅಲ್ಲಿ 4 ಬಲಿಷ್ಠವಾದ ಗ್ರಹಗಳ ಬೆಂಬಲ ನಿಮಗೆ ಈ ತಿಂಗಳಲ್ಲಿ ಇರುತ್ತೆ. ಮಧ್ಯೆ ಮಧ್ಯೆ ಚಂದ್ರನು ಸಹ ನಿಮಗೆ ಸುಮಾರು 15 ದಿನಾಂಕಗಳಲ್ಲಿ ಚಂದ್ರನ ಬೆಂಬಲ ಸಹ ಇರುತ್ತೆ. ಹಾಗಾಗಿ ಈ ತಿಂಗಳು ಬಹಳಷ್ಟು ಉತ್ತಮವಾದ ಬೆಳವಣಿಗೆ ಅಥವಾ ಹಿಂದೆ ನಿಧಾನವಾಗಿದ್ದ ಕೆಲಸ ಕಾರ್ಯಗಳು ಬೇಗ ಬೇಗ ಆಗುವಂಥದ್ದು, ಹಿಂದೆ ನಿಂತು ಹೋಗಿದ್ದ ಕೆಲಸಕ್ಕೀಗ ಮರುಚಾಲನೆ ದೊರೆಯುವಂಥದ್ದು, ಅಥವಾ ಹಿಂದೆ ನಿರಾಕರಿಸಲ್ಪಟ್ಟ ಯಾವುದೋ ಅವಕಾಶಗಳು ಈಗ ಮತ್ತೆ ನಿಮಗೆ ಅವಕಾಶ ಸಿಗುವಂಥದ್ದು, ಅದು ಹಿಂದೆ ಕೆಲವರಿಗೆ ಹಿಂಬಡ್ತಿ ಅಥವಾ ಹಿನ್ನಡೆ ಆಗಿದಂಥ ವಿಚಾರದಲ್ಲಿ ಈಗ ಅವರಿಗೆ ಜಯ ಆಗುವಂಥದ್ದು. ಈ ರೀತಿ ಹಲವಾರು ಪವಾಡ ಸದೃಶವಾದ ಬದಲಾವಣೆಗಳು ಆ ಶನಿ ಮಹಾರಾಜರ ಅನುಗ್ರಹದಿಂದ, ಸೂರ್ಯದೇವನ ಬೆಂಬಲದಿಂದ, ಶುಕ್ರ ಮತ್ತು ಕೇತುಗಳ ಬೆಂಬಲದಿಂದ, ಆದರೆ ಮಧ್ಯೆ ಮಧ್ಯೆ ಬರುವಂಥ ಚಂದ್ರನ ಒಂದು ಅನುಗ್ರಹದಿಂದ ನಡೆಯಿತು. ಹಾಗಾಗಿ ಈ ತಿಂಗಳು ನಿಮಗೆ ಬಹಳಷ್ಟು ಒಂದು ಸಮಾಧಾನಕರವಾದ ತಿಂಗಳೆಂದು ಗಮನಿಸುವುದಾಗಿದೆ. ಅನೇಕ ರೀತಿಯ ಶುಭ ಲಾಭಗಳು. ಆಗಲೇ ಹೇಳಿದಂತೆ ರವಿಯ ವಿಚಾರ ಆಗಲೇ ಹೇಳಿದ್ದೇನೆ. ರವಿಯ ವಿಚಾರ ಅವರು ನಿಮಗೆ ತುಲಾರಾಶಿಯಲ್ಲಿ ಸೂರ್ಯ ಭಗವಂತರು ಇರುವವರೆಗೆ ನಿಮಗೆ ಅನೇಕ ರೀತಿಯ ಲಾಭ ಆದಾಯಗಳಾಗುವಂಥದ್ದು, ಜೊತೆಗೆ ಆರೋಗ್ಯ ಸುಧಾರಣೆ, ಅನೇಕ ರೀತಿಯ ಒಂದು ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಬದಲಾವಣೆಗಳು ತರುವಂಥ ಅವಕಾಶ, ಜೊತೆಗೆ ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಇವೆಲ್ಲವೂ ನಿಮಗೆ ಚೆನ್ನಾಗಿ ಬೇಗ ಬೇಗನೆ ಆಗುವಂಥ ಒಂದು ಅವಕಾಶಗಳು ಬರ್ತವೆ. ಉದ್ಯೋಗ ಯಾವುದು ಸಿಕ್ಕಿಲ್ಲ ಯಾರಿಗೆ ಉದ್ಯೋಗ ಸಿಗೋದರಿಗೆ ಆ ರವಿ ಅನುಗ್ರಹದಿಂದ ಉದ್ಯೋಗ ಸಿಗುವಂಥ ಅವಕಾಶ, ಅಥವಾ ಇರುವಂಥ ಉದ್ಯೋಗದಲ್ಲಿ ಬಡ್ತಿನೋ ಮುನ್ನಡೆನೋ ಸಿಗ್ಬೋದು, ಅಥವಾ ಹಿಂದೆ ಕೆಲವರಿಗೆ ಟೆಂಪರರಿ ಆಗಿದ್ದಂಥ ಉದ್ಯೋಗದಲ್ಲಿ ಈಗ ಅವರಿಗೆ ಪರ್ಮನೆಂಟ್ ಆಗೋದಾಗಲಿ, ಅಥವಾ ಅವರ ಉದ್ಯೋಗದಲ್ಲಿ ಏನಾದರೂ ಬಡ್ತಿನೋ ಇನ್ಕ್ರಿಮೆಂಟೋ ಅದಾಗ ರಿಕ್ವೆಸ್ಟ್ ಮಾಡಿದ್ರೆ ಅಂಥದ್ದೆಲ್ಲ ಸಿಗುವಂಥದ್ದು. ಮೇಲಾಧಿಕಾರಿಗಳ ಜೊತೆಗೆ ಬಾಂಧವ್ಯ ಚೆನ್ನಾಗಿರುತ್ತೆ. ಮೇಲಾಧಿಕಾರಿಗಳು ನಿಮ್ಮನ್ನು ನಂಬ್ತಾರೆ ಅಥವಾ ನಿಮ್ಮ ಮೇಲೆ ವಿಶ್ವಾಸ ವ್ಯಕ್ತಪಡಿಸಿ ನಿಮಗೆ ಏನಾದರೂ ಕೊಡುಗೆಗಳು ಅವರಿಂದ ಸಿಗುವಂಥ ಸಾಧ್ಯತೆ ಇರುತ್ತೆ. ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳು ಈಗ ಹಿಂದೆ ಇದು ನಿಧಾನವಾಗಿದ್ದ ಕೆಲಸಗಳು ಈಗ ವೇಗವಾಗಿ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ 16ರವರೆಗೆ ನಿಮಗೆ ಒಂದು ವಿಶೇಷವಾದ ರವಿ ಅನುಗ್ರಹ, 15ರಿಂದ ಮತ್ತು ಒಂದು ಶನಿ ಮಹಾರಾಜರ ವಕ್ರತೆ ಆಗುತ್ತೆ. ಹಾಗಾಗಿ ಅಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ತಿಂಗಳಲ್ಲಿ ಒಂದು ಅಪೂರ್ವವಾದ ರಕ್ಷಣಾ ಒಂದು ಕವಚ ಈ ತಿಂಗಳಲ್ಲಿದೆ. ಯಾವುದೇ ಕೆಲಸ ಕಾರ್ಯಗಳಿಗೆ ಹಿನ್ನಡೆ ಅಂತೂ ಆಗೋದಿಲ್ಲ. ಇನ್ನು ಅದೇ ಮಂಗಳನ ವಿಚಾರ ಗಮನಿಸಿದಾಗ ಮಂಗಳನ ವಿಚಾರ ನಿಮಗೆ ಅಷ್ಟೊಂದು ಪೂರಕವಾಗಿಲ್ಲ. ಮಂಗಳ ನಿಮಗೆ ಅಷ್ಟಮಸ್ಥನಾಗಿರೋದ್ರಿಂದ ಈ ತಿಂಗಳಲ್ಲಿ ಕೆಲವೊಂದು ಯಾರ್ಯಾರಿಗೆ ಈ ಆರೋಗ್ಯದಲ್ಲಿ ಈಗಾಗಲೇ ಸಮಸ್ಯೆ ಇದೆ ಅಂತವ್ರು, ಉದಾಹರಣೆಗೆ ಯಾರಿಗೋ BPನೋ, ಶುಗರೋ, ಹಾರ್ಟ್ ಪ್ರಾಬ್ಲಮೋ, ಅಸ್ತಮನೋ, ಅಲರ್ಜಿನೋ, ಜಾಯಿಂಟ್ ಪೇನೋ, ಬ್ಯಾಕ್ ಪೇನೋ ಮುಂತಾದವು ಆರೋಗ್ಯದ ಯಾವುದಾದ್ರೂ ಒಂದು ನಿಮಗೆ ಹಿಸ್ಟರಿ ಇದ್ದಂಥವ್ರು ಅಂಥ ಒಂದು ತೊಂದರೆಗಳಿದ್ದರು ಈ ತಿಂಗಳಲ್ಲಿ ಆರೋಗ್ಯದ ಬಗ್ಗೆ ಕಾಳಜಿ ಖಂಡಿತ ಬೇಕಾಗುತ್ತೆ. ಯಾಕಂದರೆ ಮಂಗಳನು ಈ ತಿಂಗಳ ಅಷ್ಟಮದಲ್ಲಿರುವಂಥ ಮಂಗಳನು ಆತನು ನೀಚತ್ವವನ್ನು ಹೊಂದುತ್ತಾನೆ. ಹಾಗಾಗಿ ಕೆಲವೊಬ್ಬರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಬರ್ಬೋದು. ಆಹಾರ ದೋಷದಿಂದ ಅಥವಾ ನೀರಿನ ಸಮಸ್ಯೆಯಿಂದ, ಜೊತೆಗೆ ಯಾವುದಾದ್ರೂ ಸ್ಥಳಗಳಿಗೆ ಬೇರೆ ಸ್ಥಳಕ್ಕೆ ಪ್ರಯಾಣ ಮಾಡುವ ಪ್ರಯಾಣ ಕಾಲದಲ್ಲಿ ಇವೆಲ್ಲ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಬರುವಂಥದ್ದು. ಆರೋಗ್ಯದ ಬಗ್ಗೆ ಕಾಳಜಿ ಖಂಡಿತ ಬೇಕು. ಇನ್ನು ವಾಹನ ಚಲಾವಣೆ ಮಾಡೋರು, ವಿಶೇಷವಾಗಿ ಧನುರಾಶಿಯವರು ವಾಹನ ಚಾಲನೆ ಮಾಡೋದು, ಸ್ವಂತವಾಗಿ ಕಾರು, ಬೈಕು ಎಲ್ಲ ಓಡಿಸುವಂಥವ್ರು ವಾಹನ ಚಾಲನೆ ಮಾಡುವಾಗ ಈ ಸೇಫ್ಟಿ ರೂಲ್ಸ್ ಅಂದರೆ ಸುರಕ್ಷಾ ಕ್ರಮಗಳನ್ನು ಚೆನ್ನಾಗಿ ಖಂಡಿತ ಅನ್ವಯಿಸಬೇಕು. ಯಾವುದೇ ರೀತಿಯ ಆತುರ, ಆವೇಗ, ಆವೇಶದಿಂದ ಗಾಡಿ ಓಡಿಸೋದಾಗಲಿ ಅಥವಾ ನಿಮಗೆ ಗೊತ್ತಿಲ್ಲದಂಥ ಮಾರ್ಗದಲ್ಲಿ ರಾತ್ರಿ ಕಾಲದಲ್ಲಿ ನೀವು ಗಾಡಿ ಓಡಿಸುವಂಥ ಇವನ್ನೆಲ್ಲ ಸ್ವಲ್ಪ ಎಚ್ಚರವಾಗಿ ಇರಬೇಕಾಗತ್ತೆ. ಹಾಗಾಗಿ ಈ ಒಂದು ಮಂಗಳನ ನಿಮಗೆ ಒಂದು ವೈರುಧ್ಯ ಇರುತ್ತೆ. ಮಂಗಳನ ಅಷ್ಟಮದಲ್ಲಿ ಇರುವ ಕಾರಣದಿಂದ ನೀಚಸ್ಥನಾಗಿರೋದ್ರಿಂದ ಇಂಥ ಒಂದು ಕೆಲಸ ಕಾರ್ಯಗಳ ಜೊತೆಗೆ ದೊಡ್ಡ ಮೊತ್ತದ ಸಾಲ ಕೊಡೋದು ಪಡೆದ ವಿಚಾರ ಸಹ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇನ್ನು ಬುಧ ಗ್ರಹದ ವಿಚಾರ ಗಮನಿಸಿದಾಗ ಬುಧ ಗ್ರಹವು ಸಹ ನಿಮಗೆ ಈಗ ಅಷ್ಟೊಂದು ಪೂರಕವಾಗಿರೋದಿಲ್ಲ. ಬುಧ ಗ್ರಹವು ಸಹ ನಿಮಗೆ ಆರೋಗ್ಯದ ಮೇಲೆ ಪರಿಣಾಮ ಬೀರ್ಬೋದು. ಹಾಗಾಗಿ ಆರೋಗ್ಯದ ಮೇಲೆ ಖಂಡಿತ ನವೆಂಬರ್ ತಿಂಗಳಲ್ಲಿ ಈ ಧನುರಾಶಿಯವರಿಗೆ ಕಾಳಜಿ ಬೇಕೇ ಬೇಕಾಗುತ್ತೆ. ಅಲ್ಲಿ ಅಜೀರ್ಣದಿಂದ, ಆಹಾರ ದೋಷದಿಂದ, ನೀರಿನಿಂದ ನಿಮಗೆ ಏನಾದರೂ ತೊಂದರೆಗಳು ಬರುವಂಥದ್ದು, ಅದೇ ರೀತಿ ಕೆಲವರಿಗೆ ಇದ್ದಂಥ ಒಂದು ಕಾಯಿಲೆಗಳು ಉಲ್ಬಣ ಆಗುವಂಥದ್ದು. ಹಾಗಾಗಿ ಬುಧನು ಸಹ ನಿಮಗೆ ಆರೋಗ್ಯದ ವಿಚಾರ ಅಷ್ಟೇನು ಪೂರಕವಿಲ್ಲ, ಅದು ನಷ್ಟ ಭಾವದಲ್ಲಿರುವ ಕಾರಣ ಅಲ್ಲಿ ಆರೋಗ್ಯದ ಮೇಲೆ ಸ್ವಲ್ಪ ಪರಿಣಾಮ ಇರುವಂಥದ್ದು, ಹಣಕಾಸಿನ ಮೇಲೆ ಸ್ವಲ್ಪ ಅಡ್ಡ ಪರಿಣಾಮ ಬೀರ್ಬೋದು. ನಿಮ್ಮದೇ ಸ್ವಂತ ವ್ಯಾಪಾರ ಉದ್ಯೋಗದಲ್ಲಿ ನಿಮಗೆ ನಂಬಿದವರಿಂದ ಮೋಸ ಆಗ್ಬೋದು. ನಿಮ್ಮ ನೌಕರರಿದ್ದರೆ ಆ ನೌಕರರಿಂದ ನಿಮಗೆ ಏನೋ ತೊಂದರೆಗಳು, ಮೋಸಗಳು ಆಗುವಂಥದ್ದು. ಈ ರೀತಿ ನಿಮಗೆ ಅನಿರೀಕ್ಷಿತ ವಂಚನೆಗೆ ಒಳಗಾಗುವಂಥ ಸಾಧ್ಯತೆ ಎಲ್ಲ ಇರುತ್ತೆ. ಹಾಗಾಗಿ ಅಲ್ಲಿ ಬುಧನೂ ಪೂರಕವಾಗಿರೋದಿಲ್ಲ. ಇನ್ನು ಗುರುವಿನ ವಿಚಾರ ಗಮನಿಸಿದಾಗ ಗುರುಬಲ ನಿಮಗೆ ಆಗಲೇ ಇರೋದಿಲ್ಲ ಈ ತಿಂಗಳಲ್ಲದೆ. ಎಲ್ಲ ಗ್ರಹಗಳ ಗೋಚಾರವನ್ನು ಒಂದು ಸಂಕ್ಷಿಪ್ತವಾಗಿ ಗಮನಿಸಿದಾಗ ಅಲ್ಲಿ ಗುರುವಿನ ಬಲ ನಿಮಗೆ ಇಲ್ಲದೇ ಇರೋ ಕಾರಣ ಅದು ಸಹ ನಿಮಗೆ ಕೆಲವೊಮ್ಮೆ ಆರೋಗ್ಯದ ಮೇಲೆ ಎಡವಟ್ಟಾಗುವಂಥದ್ದು. ವಿಶೇಷವಾಗಿ ಹೊಟ್ಟೆ ನೋವು, ಅಜೀರ್ಣಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಈ ಕಾಲದಲ್ಲಿ ಧನುಮಾಸದಲ್ಲಿ ನಿಮಗೆ ಧನುರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಕಾಣುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಆಹಾರದ ಬಗ್ಗೆ, ನೀರಿನ ಬಗ್ಗೆ ಕಾಳಜಿ ಬೇಕು. ಜೊತೆಗೆ ಅಪರಿಚಿತ ಒಂದು ಸ್ಥಳದಲ್ಲಿ ನೀವು ಆಹಾರ ಸೇವನೆ ಮಾಡುವಾಗಲೂ ಅಥವಾ ಮುನ್ನೆಚ್ಚರಿಕೆ ಬರುವುದಾಗಲಿ ಅಥವಾ ನಿಮ್ಮ ಜೀವಕ್ಕೆ, ಬಾಡಿಗೆ ಒಗ್ಗದೇ ಇರುವಂಥ ಆಹಾರ ಪದಾರ್ಥಗಳನ್ನು ಸ್ವಲ್ಪ ಜಾಸ್ತಿ ಸೇವನೆ ಮಾಡೋದನ್ನು ಕಡಿಮೆ ಮಾಡಬೇಕು. ಈ ಇತ್ಯಾದಿ ಪಥ್ಯ ನಿಯಮಗಳನ್ನು ಕೆಲವೊಬ್ಬರು ಪಾಲನೆ ಮಾಡಬೇಕಾಗುತ್ತೆ. ಆಹಾರವೇ ಅಥವಾ ನೀರೇ ನಿಮಗೆ ಮುಳು ಆಗ್ಬೋದು. ಹಾಗಾಗಿ ಆ ಬಗ್ಗೆ ತುಂಬ ಎಚ್ಚರಿಕೆ ಈ ನವೆಂಬರ್ ತಿಂಗಳಲ್ಲಿ ಖಂಡಿತ ಬೇಕಾಗುತ್ತೆ. ಶುಕ್ರನ ವಿಚಾರ ಗಮನಿಸಿದಾಗ ಶುಕ್ರ ನಿಮಗೆ ತಿಂಗಳು ಪೂರ್ತಿ ಪೂರಕವಾಗಿದ್ದಾನೆ. ಶುಕ್ರ ನಿಮಗೆ ಪೂರಕವಾಗಿರೋ ಕಾರಣ ಹಣಕಾಸಿಗೆ ಯಾವುದೇ ಕೊರತೆ ಇರೋದಿಲ್ಲ, ಹಣಕಾಸು ಚೆನ್ನಾಗಿ ಬರುತ್ತೆ. ಆದರೆ ಬಂದ ಹಣವನ್ನು ಕೆಲವೊಮ್ಮೆ ನೀವು ದುಂದು ವೆಚ್ಚ ಮಾಡುವಂಥ, ದುರುಪಯೋಗ ಮಾಡುವಂಥ ಬುದ್ಧಿಯೆಲ್ಲ ಬರುತ್ತೆ. ಆತನು ಅಂದರೆ ನಿಮಗೆ ಆರಂಭದಲ್ಲಿ 6ನೇ ತಾರೀಕುವರೆಗೆ ನಿಮಗೆ ದ್ವಾದಶದಲ್ಲಿಯೂ, ಆಮೇಲೆ ಅಲ್ಲಿ 7ನೇ ತಾರೀಕಿಂದ ನಿಮ್ಮ ಜನ್ಮರಾಶಿಗೂ ಬರಲಿದ್ದಾನೆ. ಹಾಗೆ ಧನುರಾಶಿಯ ಪ್ರವೇಶ ಶುಕ್ರನದಾಗುತ್ತೆ. ಆ ಶುಕ್ರನ ಒಂದು ಪ್ರತ್ಯೇಕ ವಿಡಿಯೋ ಆಗಲೇ ಪ್ರಸಾರ ಮಾಡಿದರೆ ಅದನ್ನು ವೀಕ್ಷಿಸ್ಕೊಳ್ಬೋದು ಬೇಕಿದ್ದರೆ. ಆದರೆ ಈ ತಿಂಗಳ ಭವಿಷ್ಯದಲ್ಲಿ ಶುಕ್ರನ ವಿಚಾರ ಗಮನಿಸಿದಾಗ ನಿಮಗೆ ಶುಕ್ರನ ಅಷ್ಟೇನು ಕೆಟ್ಟದಾಗಿಲ್ಲ. ಆದರೆ ಬಂದಂಥ ಹಣವನ್ನು ದುರುಪಯೋಗವನ್ನು ಮಾಡೋದಾಗಲಿ, ದುಂದು ವೆಚ್ಚ ಮಾಡೋದು ಸ್ವಲ್ಪ ನಿಯಂತ್ರಣ ಮಾಡಬೇಕು. ಜೊತೆಗೆ ಅನಾವಶ್ಯಕ ಖರ್ಚುಗಳನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕು. ಜೊತೆಗೆ ಸ್ವಯಂಕೃತ ಅಪರಾಧದಿಂದ ಕೆಲವೊಮ್ಮೆ ಹಣವನ್ನು ಕಳೆದುಕೊಳ್ಬೋದ ಸಾಧ್ಯತೆ ಇರುತ್ತೆ. ಅದರ ಬಗ್ಗೆ ಸಹ ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಇನ್ನು ಶನಿ ಮಹಾರಾಜರ ವಿಚಾರ ಆಗಲೇ ಹೇಳಿದ್ದೇನೆ. ಶನಿ ಮಹಾರಾಜರು ನಿಮಗೆ ಈ ತಿಂಗಳಲ್ಲಿ ನಿಮಗೆ 15ನೇ ತಾರೀಕಿಗೆ ಅಲ್ಲಿ 14ರ ಬಳಿಕ ಅವರೊಂದು ವಕ್ರ, 14ರವರೆಗೂ ವಕ್ರಗತಿರುತ್ತೆ. 15ರಿಂದ ಶನಿ ಮಹಾರಾಜರ ವಕ್ರತೆ ಆಗ್ತಿದ್ದಂತೆ ನಿಮಗೆ ಅಲ್ಲಿ ಪೂರ್ಣ ಪ್ರಮಾಣದ ಶನಿಯ ಒಂದು ರಕ್ಷಣಾ ಕವಚ, ಅಲ್ಲಿ ನಿಮಗೆ ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು, ನಾನಾ ಲಾಭಗಳಾಗುವಂಥದ್ದು, ಬಂಧು ಮಿತ್ರರ ಜೊತೆಗೆ ಬಾಂಧವ ವೃದ್ಧಿಯಾಗುತ್ತೆ. ಹಿಂದೆ ನಿಂತು ಹೋದ ಕೆಲಸಗಳು ಈಗ ಮತ್ತೆ ಮರುಚಾಲನೆ ಆಗೋದು, ಕೋರ್ಟು ಕಚೇರಿ ಕೆಲಸ ನಿಮಗೆ ವಿಜಯ ಆಗುತ್ತೆ, ಭೂಮಿಯ ವಿವಾದಗಳಿದ್ರೆ ಅದು ಬಗೆಹರಿಯುತ್ತೆ, ಆಸ್ತಿ ವಿವಾದಗಳು ಕಲಗಳಿದ್ರೆ ಬರೆಯುತ್ತೆ, ಅಥವಾ ಸಹೋದರರ ಮಧ್ಯೆ, ದಾಯಾದಿಗಳ ಮಧ್ಯೆ ಆಸ್ತಿಗಾಗಿ ಹಣಕ್ಕಾಗಿ ಏನೋ ವಿವಾದಗಳಿದ್ರೆ ಅವೆಲ್ಲ ಈಗ ನಿವಾರಣೆಯಾಗಿ ನಿಮ್ಮ ಪರವಾಗಿ ಸಿಗಬೇಕಾದ ನಿಮಗೆಲ್ಲ ಸಿಗುವಂಥದ್ದು. ಈ ರೀತಿ ಅನೇಕ ಪ್ರಯೋಜನಗಳಿವೆ. ಅದೇ ರೀತಿ ರಾಹು ಗ್ರಹ ಸ್ವಲ್ಪ ವಿರುದ್ಧವಾಗಿರುತ್ತೆ ನಿಮಗೆ ಗೊತ್ತಿರದೆ. ರಾಹುವಿನ ಬೆಂಬಲ ನಿಮಗೆ ಈ ತಿಂಗಳಲ್ಲಿ ಅಥವಾ ಈ ವರ್ಷದಲ್ಲಿ ಇರುವುದಿಲ್ಲ. ಹಾಗಾಗಿ ರಾಹುವಿನ ಒಂದು ಕೆಲವೊಮ್ಮೆ ಕಾಟದಿಂದಾಗಿ ನಿಮಗೆ ಬಂಧು ಬಾಂಧವರಲ್ಲಿ ಕೆಲವೊಮ್ಮೆ ಅಪ್ರಿಯ ವಿಚಾರಗಳು ಬರ್ಬೋದು, ಅಥವಾ ಕೆಲವೊಬ್ಬರಿಗೆ ನಿಮ್ಮ ಮೇಲೆ ಯಾರು ನಿಮ್ಮ ಬಂಧುಗಳಾಗಲಿ ಮಿತ್ರರಾಗಲಿ ಏನಾದರೂ ಒಂದು ಕೆಟ್ಟ ಮಾತನ್ನು ಹೇಳಿ ಅದರಿಂದ ನಿಮಗೆ ಮನಸ್ಸಿಗೆ ಸ್ವಲ್ಪ ಬೇಜಾರಾಗುವಂಥದ್ದು. ಇನ್ನು ಕೆಲವೊಂದು ಸಾರ್ವಜನಿಕ ಸ್ಥಳದಲ್ಲಿ ಅಥವಾ ಯಾವುದಾದ್ರೂ ಫಂಕ್ಷನ್ನಲ್ಲಿ ನಿಮಗೆ ಅವರು ಸಾರ್ವಜನಿಕರ ಸಮೂಹದಲ್ಲಿ ಅಥವಾ ಇತರ ಜನರ ಸಮೂಹದಲ್ಲಿ ನಿಮಗೆ ಏನಾದರೂ ಚುಚ್ಚು ಮಾತನ್ನು ಆಡೋದಾಗಲಿ ಅಥವಾ ನಿಮಗೆ ಯಾವುದೋ ಅವಹೇಳನಕಾರಿ ಹೇಳಿಕೆಗಳನ್ನು ಹೇಳೋದಾಗಲಿ ಮಾಡುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇನ್ಯಾರು ಈ ಸಾರ್ವಜನಿಕ ಜೀವನದಲ್ಲಿದ್ದರೆ ಅಂದರೆ ಸೆಲೆಬ್ರಿಟಿಗಳು ಅಥವಾ ಬೇರೆ ಬೇರೆ ರೀತಿಯ ಈ ರಾಜಕೀಯನೋ ಇನ್ನಿತರ ಬೇರೆ ಬೇರೆ ರೀತಿಯ ಸಾಮಾಜಿಕ ಚಟುವಟಿಕೆಗಳು ಇರುವಂಥವರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಅವರಿಗೇನಾದ್ರು ಅವಹೇಳನ ಅವಮಾನ ಆಗ್ಬೋದು, ಅಥವಾ ನಿಮ್ಮ ಬಗ್ಗೆ ಏನಾದ್ರು ಅಪಪ್ರಚಾರಗಳು ಅಥವಾ ಏನಾದರೂ ಒಂದು ಗೊಂದಲದ ನ್ಯೂಸು ಇತ್ಯಾದಿಗಳು ನಿಮ್ಮ ಬಗ್ಗೆ ಬರ್ಬೋದಾಗಿದೆ. ಅಂಥವ್ರ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು ರಾಹುವಿನ ಮೂಲಕ. ಇನ್ನು ಕೇತು ನಿಮಗೆ ಆಗಲೇ ಪೂರಕವಾಗಿದ್ದಾನೆ. ಕೇತುವಿನಿಂದ ನಿಮಗೆ ಲಾಭಗಳು ಆದಾಯಗಳು ಹೆಚ್ಚಳಾಗುತ್ತವೆ. ಇನ್ನು ಕೆಲವರಿಗೆ ವಿದೇಶದ ಉದ್ಯೋಗ ಸಿಗ್ಬೋದು, ಇನ್ನು ಕೆಲವರಿಗೆ ವಿದೇಶಕ್ಕೆ ಹೋಗುವಂಥ ಅವಕಾಶಗಳು ಸಿಗ್ಬೋದು. ಕೇತುವಿನ ಬೆಂಬಲದಿಂದ ನಿಮಗೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ಸಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ಬೋದು. ಈ ರೀತಿ ಹಲವಾರು ಶುಭ ಫಲಗಳು ಕೇತು ಗ್ರಹ ನಿಮಗೆ ನೀಡ್ತಾ ಇದ್ದಾನೆ. ಹಾಗಾಗಿ ಒಟ್ಟಾರೆ ಗಮನಿಸಿದಾಗ ನಿಮಗೆ ಈ 4 ಗ್ರಹಗಳು ನಿರಂತರವಾಗಿ ಉತ್ತಮ ಫಲವನ್ನು ಕೊಡ್ತಾ ಇರ್ತವೆ. ಆ 4 ಗ್ರಹಗಳು ರವಿ, ಶುಕ್ರ, ಶನಿ, ಕೇತುಗಳು ಉತ್ತಮ ಫಲವನ್ನು ಈ ತಿಂಗಳಲ್ಲಿ ಕೊಡ್ತಾ ಇರ್ತವೆ. ಜೊತೆಗೆ ಮಧ್ಯೆ ಆ ಗೋಚಾರಕ್ಕೆ ಅನುಗುಣವಾಗಿ ಚಂದ್ರನು ಸಹ ನಿಮಗೆ ಮಧ್ಯೆ ಮಧ್ಯೆ 16 ದಿನಾಂಕಗಳಲ್ಲಿ ಚಂದ್ರನು ಉತ್ತಮ ಫಲ ಸಹ ಕೊಡ್ತಾ ಇರ್ತಾನೆ. ಹಾಗಾಗಿ ಹೆಚ್ಚೇನು ಆತಂಕ ಭಯಪಡೋದಿಲ್ಲ. ಸಣ್ಣ ಪುಟ್ಟ ಏರ್ಪೇರುಗಳು, ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ಖಂಡಿತ ಬೇಕಾಗುತ್ತೆ. ಆರೋಗ್ಯ ನೆಗ್ಲೆಕ್ಟ್ ಮಾಡಬೇಡಿ. ಅದೇ ಯಾವುದೇ ವಯೋಮಾನದಿರ್ಬೋದು, ಹಿರಿಯರಿರ್ಬೋದು, ಕಿರಿಯರಿರ್ಬೋದು, ಯಾರಿರ್ಬೋದು, ಆರೋಗ್ಯದ ಬಗ್ಗೆ ಜೊತೆಗೆ ನಮ್ಮ ಒಂದು ಆಹಾರ ಅಭ್ಯಾಸ, ಜೀವನ ಶೈಲಿಯ ಬಗ್ಗೆ ಖಂಡಿತ ಎಚ್ಚರಿಕೆ ನವೆಂಬರ್ ತಿಂಗಳಲ್ಲಿ ಧನುರಾಶಿಯವರಿಗೆ ಬೇಕಾಗುತ್ತೆ.
ಇವೆಲ್ಲವೂ ಒಂದು ಸಂಕ್ಷಿಪ್ತವಾಗಿ ಈ 8 ಗ್ರಹಗಳ ಒಂದು ವಿಚಾರದಲ್ಲಿ ನಿಮಗೆ ಏನೇನು ಆಗತ್ತೆ ಅನ್ನೋದು. ಇನ್ನು ಆ ಒಂದು ನವಗ್ರಹಗಳಲ್ಲಿ ಪ್ರಮುಖವಾದ ಒಂದು ಗೋಚಾರವನ್ನು ನಿರ್ಧರಿಸುವಂಥ ಗ್ರಹ ಚಂದ್ರಗ್ರಹ. ಆ ಚಂದ್ರನ ಚಲನೆಗೆ ಅನುಗುಣವಾಗಿ ನಿಮಗೆ ಚಂದ್ರನ ಯಾವ ರೀತಿ ಈ ತಿಂಗಳಲ್ಲಿ ಫಲ ಇದೆ ಅನ್ನೋದನ್ನು ಆಯಾ ದಿನಗಳಿಗೆ, ಅಂದರೆ ಚಂದ್ರನ ಚಲನೆ 2 ಕಾಲು ದಿನಗಳಿಗೊಮ್ಮೆ ಬದಲಾಗ್ತಾ ಇರುತ್ತೆ, ಅದನ್ನು ಗಮನಿಸಿಕೊಳ್ಳಬೇಕು. ಹಾಗಾಗಿ ಆ ಒಂದು 2 ಕಾಲು ದಿನಗಳಿಗೊಮ್ಮೆ ಆಗುವಂಥ ಚಂದ್ರನ ಪರಿವರ್ತನೆ ನಿಮಗೆ ಯಾವ್ಯಾವ ದಿನಗಳು ಯಾವ ರೀತಿ ಫಲ ಇದೆ, ಯಾವ ದಿನಗಳು ಸ್ವಲ್ಪ ಎಚ್ಚರ ಬೇಕು ಅನ್ನೋದನ್ನು ಆ ಡೇಟ್ಗಳಿಗೆ ಅನುಗುಣವಾಗಿ ಗಮನಿಸೋಣ. ಮೊದಲನಾಗಿ ನವೆಂಬರ್ 1, 2. ನವೆಂಬರ್ 1, 2 ನಿಮಗೆ ವಿಶೇಷವಾಗಿ ಚಂದ್ರನ ವಿಶೇಷ ಅನುಗ್ರಹ ಇರುವಂಥ ದಿನ. ಲಾಭ ಸ್ಥಾನದಲ್ಲಿ ಚಂದ್ರ ನೆನ್ಪಿಟ್ಕೊಳ್ಳಿ. ಅಲ್ಲಿ ಸೂರ್ಯ ಚಂದ್ರರು ಲಾಭದಲ್ಲಿರುವಂಥದ್ದು. ಅಲ್ಲಿ ನಿಮಗೆ ಸೂರ್ಯನು ಲಾಭದಲ್ಲೇ ಇದ್ದಾನೆ ಈಗಾಗಲೇ, ಜೊತೆಗೆ ಅಲ್ಲಿ ಚಂದ್ರನು ಈಗ ಈ ದಿನಗಳು ನವೆಂಬರ್ 1, 2 ಧನುರಾಶಿಗೆ ಲಾಭದಲ್ಲಿ ಬರ್ತಾ ಇದ್ದಾನೆ. ಅಂದರೆ ಬಹಳ ಒಂದು ಅಪೂರ್ವವಾದ ದಿನ. ದೀಪಾವಳಿಯ ಪರ್ವಕಾಲ, ದೀಪಾವಳಿ ಅಮಾವಾಸ್ಯೆ, ದೀಪಾವಳಿ ಪಾಡ್ಯ 2 ದಿನಗಳು ನಿಮಗೆ ವಿಶೇಷವಾದ ಶುಭಫಲ ನಾವು ಕೊಡ್ತೇವೆ. ಶುಭ ಸೂಚನೆ ದೀಪಾವಳಿ ಹಬ್ಬದಂದು ಆಗ್ತಾಯಿದೆ. ಹಾಗಾಗಿ ಈ ಧನುರಾಶಿಯವರು ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಲಾಭ ಇದೆ. ಆಕಸ್ಮಿಕ ಧನ ಲಾಭ ಆಗುತ್ತೆ. ಅಂದುಕೊಂಡ ಕೆಲಸ ಕಾರ್ಯಗಳಾಗುತ್ತವೆ. ವ್ಯಾಪಾರಿಗಳಿಗೆ ಅವರವರ ಒಂದು ವ್ಯಾಪಾರವನ್ನು ಎಕ್ಸ್ಪಾಂಡ್ ಮಾಡಲಿಕ್ಕೂ, ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಬಡ್ತಿನೋ ಪ್ರಮೋಷನ್ ಅಥವಾ ಏನಾದರೂ ಗಿಫ್ಟ್ ಬಹುಮಾನಗಳು ಸಿಗುವಂಥದ್ದು. ಮನೆಯಲ್ಲಿ ನೆಮ್ಮದಿ ವಾತಾವರಣ, ಹಬ್ಬದ ವಾತಾವರಣದಲ್ಲಿ ಇನ್ನಷ್ಟು ಸಂಭ್ರಮ ಪಡುವಂಥ ಶುಭ ಸುದ್ದಿಗಳು, ಮದುವೆ ಆಗದವರಿಗೆ ಮದುವೆ ಒಂದು ಕೋರಿಕೆಗಳು ಫಿಕ್ಸ್ ಆಗ್ಬೋದು. ಉದ್ಯೋಗ ರಹಿತರಿಗೆ ಉದ್ಯೋಗದ ಕಾಲ್ ಆಫರ್ ಲೆಟರ್ಗಳು ಬರ್ಬೋದು. ಇನ್ನು ಅನೇಕ ರೀತಿಯ ವಾದ ವಿವಾದಗಳಿದ್ರೆ ಅವೆಲ್ಲ ಈಗ ನಿವಾರಣೆಯಾಗಿ ಮನಸ್ಸಲ್ಲಿ ಸ್ವಲ್ಪ ಈ ಶಾಂತಿದಾಯಕ ಸಂತೃಪ್ತಿದಾಯಕ ವಾತಾವರಣ ನಿರ್ಮಾಣ ಆಗುತ್ತೆ. 1, 2ನೇ ತಾರೀಕು ಬಹಳ ಒಂದು ಅಪೂರ್ವವಾದ ಸಂಗಮವಾದ ಸೂರ್ಯಚಂದ್ರರ ಲಾಭಸ್ಥಾನದ ಅನುಗ್ರಹ ಇರುವಂಥ ದಿನ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆ ಬಳಿಕ ನವೆಂಬರ್ 3, 4 ನಿಮಗೆ ಅಷ್ಟೇನು ಉತ್ತಮ ಇಲ್ಲ. 3, 4ರಲ್ಲಿ ಅಲ್ಲಿ ಬರುವಂಥ ವ್ಯಯಸ್ಥಾನದ ಒಂದು ಚಂದ್ರನಿಂದಾಗಿ ಅನೇಕ ರೀತಿಯ ಏರುಪೇರುಗಳಾಗುವಂಥದ್ದು, ಹಣಕಾಸಿನ ಖರ್ಚು ಹೆಚ್ಚಳಾಗುವಂಥದ್ದು ಅಥವಾ ಆಕಸ್ಮಿಕ ನಷ್ಟಗಳಾಗುವಂಥದ್ದು. ಆಗಲೇ ಹೇಳಿದರೆ ನಿಮಗೆ ಅಲ್ಲಿ ಶುಕ್ರನು ಸಹ ದುಂದು ವೆಚ್ಚಕ್ಕೆ, ನಷ್ಟಕ್ಕೆ, ಇದಕ್ಕೆಲ್ಲ ಪ್ರೇರೇಪಣೆ ಮಾಡ್ತಾನೆ. ಅದು ಈ ದಿನದಲ್ಲಿ ಸ್ವಲ್ಪ ನಷ್ಟಗಳು, ದುಂದು ವೆಚ್ಚಗಳು ಹೆಚ್ಚಳಾಗ್ಬೋದು. ನಿಮ್ಮದೇ ತಪ್ಪಿನ ಸ್ವಯಂಕೃತ ಅಪರಾಧದಿಂದ ಹಣವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ, ಅದರ ಬಗ್ಗೆ ಎಚ್ಚರಿಕೆ ಗಮನಿಸಬೇಕು. ಜೊತೆಗೆ ಯಾವುದೇ ಖರೀದಿ ಅಥವಾ ಯಾವುದೇ ರೀತಿ ಒಪ್ಪಂದ ಸಹಿ ಮಾಡುವಾಗಲೂ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ 3, 4ರಲ್ಲಿ. ಆ ಬಳಿಕ 5, 6, 7, 5, 6, 7ರಲ್ಲಿ ವಿಶೇಷವಾದ ಶುಭಫಲಗಳನ್ನು ನಿರೀಕ್ಷೆ ಮಾಡ್ಬೋದು. 5, 6, 7ರಲ್ಲಿ ಆರೋಗ್ಯ ಸುಧಾರಣೆ, ಇಷ್ಟಾರ್ಥ ಸಿದ್ಧಿಯಾಗುವಂಥದ್ದು, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಅಂದುಕೊಂಡ ಕೆಲಸ ಕಾರ್ಯಗಳಾಗುವಂಥದ್ದು, ಶಾಲಾ ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಅವರಿಗೆ ಪ್ರಶಂಸೆ, ಬಹುಮಾನ, ಪುರಸ್ಕಾರಗಳು ಬರುವಂಥದ್ದು ಅಥವಾ ಸ್ಕಾಲರ್ಶಿಪ್, ಫೆಲೋಶಿಪ್ ಎಲ್ಲ ಸಿಗುವಂಥದ್ದು, ಉನ್ನತ ವಿದ್ಯಾಭ್ಯಾಸಕ್ಕೆ ಸೀಟುಗಳು ಸಿಗುವಂಥದ್ದು. ಜೊತೆ ಯುವಕರು ಸಾಧಕರಿಗೆ ಅವರ ಒಂದು ಸಾಧನೆಗೆ ಪ್ರತಿಭೆಗೆ ಪುರಸ್ಕಾರ, ಉದ್ಯೋಗ ಅಪೇಕ್ಷೆಗಳಿಗೆ ಉದ್ಯೋಗ ಸಿಗುವಂಥ ಯೋಗ, ಮಹಿಳೆಯರಿಗೆ ಗೃಹಿಣಿಯರಿಗೆ ಸಹ ಮನೆಯಲ್ಲಿ ಸಹ ನೆಮ್ಮದಿಯ ವಾತಾವರಣ, ಅನೇಕ ರೀತಿಯ ಖರೀದಿ, ವ್ಯಾಪಾರ ಇತ್ಯಾದಿಗಳು ಮಾಡುವಂಥವರಿಗೆ ಅವರವರ ಒಂದು ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಅಥವಾ ಲಾಭಗಳು ಕಂಡುಬರ್ತವೆ. ಹಾಗಾಗಿ 5, 6, 7 ಬಹಳ ಒಂದು ಶುಭ ಕೊಡುವಂಥ ದಿನಗಳಿವೆ. ಆ 3 ದಿನಗಳನ್ನ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆ ಬಳಿಕ ನವೆಂಬರ್ 8, 9 ಅಷ್ಟೇನು ಉತ್ತಮ ಇಲ್ಲ. ನವೆಂಬರ್ 8 ಮತ್ತು 9ರಲ್ಲಿ ಕಷ್ಟ ನಷ್ಟಗಳ ಸಾಧ್ಯತೆ, ಆರೋಗ್ಯದಲ್ಲಿ ಏರುಪೇರು ಬರುವಂಥದ್ದು, ಕಣ್ಣು, ಕಿವಿ, ಮೂಗು, ಗಂಟಲು ಅಥವಾ ಹಲ್ಲು ನೋವು ಇತ್ಯಾದಿಗಳು ಮುಖದ ಭಾಗದ ಅವಯವಗಳಿಗೆ, ತಲೆಯ ಭಾಗದ ಅವಯವಗಳಿಗೆ ಏನಾದರೂ ನಿಮಗೆ ತೊಂದರೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಜೊತೆಗೆ ಕೆಲವೊಂದು ವಿಚಾರದಲ್ಲಿ ನಿಮಗೆ ನಿಮ್ಮದೇ ತಪ್ಪಿನಿಂದ ಹಣವನ್ನು ಕಳೆದುಕೊಳ್ಳೋದಾಗಲಿ ಅಥವಾ ಕಡಿಮೆ ದರ್ಜೆಯ ಒಂದು ವಸ್ತುವಿಗೆ ಹೆಚ್ಚಿನ ಬೆಲೆ ತೆತ್ತು ನೀವು ಅಲ್ಲಿ ಬೇಸ್ತು ಬೀಳುವಂಥದ್ದಾಗಲಿ ಇತ್ಯಾದಿ ಘಟನೆಗಳು ಜರುಗ್ಬೋದು. ಆ ಬಗ್ಗೆ ಸ್ವಲ್ಪ 8, 9ರಂದು ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ.
ಇನ್ನು 10, 11 ಬಹಳ ಉತ್ತಮ ದಿನ. ಆರೋಗ್ಯ ವಿಚಾರ, ಹಣಕಾಸು ವಿಚಾರ ಉತ್ತಮ ಇದೆ. ವ್ಯಾಪಾರ ಉದ್ಯೋಗಗಳಿಗೆ ಉತ್ತಮ ಇದೆ. ವಿದ್ಯಾರ್ಥಿಗಳು ಶುಭಫಲ, ಗೃಹಿಣಿಯರು ಮಹಿಳೆಯರಿಗೆ ಸಹ ಆನಂದ ನೀಡುವಂಥ ಫಲ. ದೀರ್ಘಕಾಲದ ಕನಸು ನನಸಾಗಲಿವೆ. ಕೌಟುಂಬಿಕವಾಗಿ ಅಥವಾ ಏನಾದರೂ ಸಾಮಾಜಿಕವಾಗಿ ನಿಮಗೆ ಹೆಚ್ಚಿನ ಮನ್ನಣೆ ಗೌರವಗಳು ಸಿಗುವಂಥದ್ದು. ಸಮಾಜದಲ್ಲಿ ಕೆಲವರಿಗೆ ಸ್ಥಾನಮಾನ ಇತ್ಯಾದಿಗಳು ಸಿಗುವಂಥದ್ದು. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬರುವವರಿಗೆ ಅವರಿಗೆ ಜಯ ಸಿಗುವಂಥದ್ದು. ಈ ರೀತಿ ಹಲವಾರು ಶುಭ ಫಲಗಳನ್ನು ನವೆಂಬರ್ 10, 11 ನಿರೀಕ್ಷೆ ಮಾಡುವುದು ಧನುರಾಶಿಯವರು. 12, 13 ನವೆಂಬರ್ 12, 13 ಅಷ್ಟೇನು ಉತ್ತಮವಾಗಿಲ್ಲ. 12, 13ರಲ್ಲಿ ಸ್ವಲ್ಪ ನಿಮಗೆ ಚಿಂತೆ ಹೆಚ್ಚಳ ಆಗುತ್ತೆ, ಮಾತಿನ ಚಕಮಕಿ ಆಗುತ್ತೆ. ಅದು ನಿಮ್ಮಿಂದ ಏನಾದರೂ ಅಚಾತುರ್ಯದ ಘಟನೆ, ತಪ್ಪುಗಳನ್ನು ಘಟಿಸುವಂಥ ಸಾಧ್ಯತೆ ಇರುತ್ತೆ. ನಿಮ್ಮ ಮೇಲೆ ಏನಾದರೂ ದಂಡ, ಪೆನಾಲ್ಟಿಗಳು ಬರ್ಬೋದು, ಸರ್ಕಾರ ಇಲಾಖೆಯಿಂದ ನೋಟಿಸ್ಗಳು ಬರ್ಬೋದು, ಸಾಲದ ನೋಟಿಸ್ಗಳು ಬರ್ಬೋದು, ಅಥವಾ ಯಾವುದೇ ರೀತಿ ನಿಮ್ಮ ಒಂದು ರೂಲ್ಸ್ ಬ್ರೇಕ್ ಮಾಡಿದ್ದಕ್ಕೆ ದಂಡನೆ ಇತ್ಯಾದಿಗಳು ಬರುವಂಥದ್ದು. ಹಾಗಾಗಿ ಅನೇಕ ರೀತಿಯ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಅದು ನೀವು ಮಾಡಿದ ಯಾವುದೇ ತಪ್ಪಿಗೆ ತಕ್ಷಣ ಶಿಕ್ಷೆಯ ಒಂದು ಮೊತ್ತಗಳು ಈಗ ನಿರ್ಣಯ ಆಗುವಂಥದ್ದೆಲ್ಲ ಇರುತ್ತೆ. ಆಗ ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕು. ಯಾವುದೇ ರೀತಿಯ ಸರ್ಕಾರಿ ಅಥವಾ ಕೋರ್ಟ್ ಕಚೇರಿ ವಸೂಲು ಅಸಡ್ಡೆ ಅಥವಾ ಆಲಸ್ಯವನ್ನು ಮಾಡಿ ಅದನ್ನು ಒಂದು ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ಅದು ನಿಮಗೆ ತೊಂದರೆ ಮುಳು ಆಗ್ಬೋದಾಗಿದೆ. ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕು. ಜೊತೆಗೆ ಯಾವುದೇ ರೀತಿಯ ರೂಲ್ಸ್ ಬ್ರೇಕ್ ಮಾಡೋದಕ್ಕೆ ಸ್ವಲ್ಪ ನೀವು ಅಂತಹ ದುಸ್ಸಾಹಸಕ್ಕೆಲ್ಲ ಕೈ ಹಾಕಬಾರ್ದು 12, 13ರಲ್ಲಿ. ಆ ಬಳಿಕ 14, 15 ನಿಮ್ಮ ಪಾಲಿಗೆ ಸಾಮಾನ್ಯ ದಿನ ಕಂಡುಬರುತ್ತೆ. ಹೆಚ್ಚಿನ ಬದಲಾವಣೆಗಳಿಲ್ಲ. 14, 15ರಲ್ಲಿ ಕಿರಿಯರ ಜೊತೆ ಕಲಹ ಬರುತ್ತೆ, ಕಿರಿಯರ ಜೊತೆ ವಾಗ್ವಾದ ಬರುತ್ತೆ, ಅಥವಾ ಕಿರಿಯರಿಂದ ನಿಮಗೆ ಅವಮಾನಕರ ಘಟನೆ ಆಗುವಂಥದ್ದು, ಕಿರಿಯರಿಂದ ನಿಮ್ಮ ಮನಸ್ಸಿಗೆ ಬೇಜಾರಾಗುವಂಥ ಮಾತುಗಳು ಬರುವಂಥದ್ದು, ಅಥವಾ ನೀವು ಸರಿಯಾಗಿದ್ದರೂ ಅವರು ನಿಮ್ಮ ಮೇಲೆ ಏನಾದರೂ ಸುಳ್ಳು ಆರೋಪಗಳನ್ನು ಮಾಡುವಂಥ ಇತ್ಯಾದಿ ಘಟನೆ ಮನೆಯಲ್ಲಿಯೂ ಜೊತೆಗೆ ನಿಮ್ಮ ಒಂದು ವೃತ್ತಿ ಜಾಗದಲ್ಲೂ ಅಥವಾ ಉದ್ಯೋಗ ಜಾಗದಲ್ಲೂ ಕಿರಿಯರ ಮೂಲಕ ಜರಗಬಹುದಾಗಿದೆ. ಆ ಬಗ್ಗೆ ಸ್ವಲ್ಪ ಸಂಯಮವನ್ನು, ತಾಳ್ಮೆಯನ್ನು ಕಾಪಾಡಿಕೊಳ್ಬೇಕು. ಯಾವುದೇ ರೀತಿಯ ವಾದ ವಿವಾದಗಳಿಗೆ ಸಿಲುಕೊಳ್ಳೋದು ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು 14, 15ರಲ್ಲಿ. ಇನ್ನು 16, 17 ನಿಮ್ಮ ಪಾಲಿಗೆ ಉತ್ತಮ ದಿನ. 16, 17 ನಿಮಗೆ ಜಯವನ್ನು, ಯಶವನ್ನು, ಲಾಭವನ್ನು ಕೊಡುವಂತಹ ಸುದಿನ ಆಗಿರುತ್ತೆ. ವ್ಯಾಪಾರ ಉದ್ಯೋಗದಲ್ಲಿ ಸಹ ಮುನ್ನಡೆ, ಹಣಕಾಸಿನ ಹರಿವು ಉತ್ತಮವಾಗಿರುತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಪ್ರತಿಭಾ ಪುರಸ್ಕಾರ ಸಿಗುತ್ತೆ. ಇನ್ನು ಮಹಿಳೆಯರು, ಗೃಹಿಣಿಯರಿಗೆ ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ. ಬೇರೆ ಬೇರೆ ರೀತಿಯ ಉದ್ಯಮ ಅಥವಾ ಕೃಷಿ ಚಟುವಟಿಕೆ, ಹೈನುಗಾರಿಕೆ, ತೋಟಗಾರಿಕೆ ನಡೆಸುವವರಿಗೆ ಅವರ ಒಂದು ಉತ್ಪನ್ನಗಳಿಗೆ ತುಂಬ ಒಂದು ಅದೃಷ್ಟದ ಒಂದು ಲಾಭ ಬರುವಂಥದ್ದು, ಅಥವಾ ಹೆಚ್ಚಿನ ಬೆಳೆಗಳು ಬಂಪರಾಗಿ ಚೆನ್ನಾಗಿ ಬಂದು ಅದರ ಮೂಲಕ ನಿಮಗೆ ಒಂದು ಹಣಕಾಸಿನ ಸಮಸ್ಯೆ ನೀಗುವಂಥದ್ದು, ಸಾಲಗಳನ್ನು ತೀರಿಸುವಂಥ ಅವಕಾಶ ಇತ್ಯಾದಿ ಹಲವಾರು ನಿಮಗೆ ಅನಿರೀಕ್ಷಿತ ಮತ್ತು ನಿರೀಕ್ಷಿತ ಶುಭ ಫಲಗಳು 16, 17ರಂದು ಸಿಗಲು ಧನುರಾಶಿಯವರಿಗೆ. ಆ ಬಳಿಕ 18, 19 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. 18, 10ರಲ್ಲಿ ಸಪ್ತಮದಲ್ಲಿರುವಂತಹ ಚಂದ್ರನು ನಿಮಗೆ ಮನಸ್ಸಿಗೆ ನೆಮ್ಮದಿಯನ್ನು, ಸುಖವನ್ನು, ಶಾಂತಿಯನ್ನು ಕೊಡ್ತಾನೆ. ಸಾಂಸಾರಿಕವಾಗಿ ನಿಮಗೆ ಇದ್ದಂತಹ ಭಿನ್ನಾಭಿಪ್ರಾಯಗಳು ನಿವಾರಣೆ ಆಗುತ್ತೆ. ಪತ್ನಿ ಪತ್ನಿ ಮಧ್ಯೆ ಉತ್ತಮ ಬಾಂಧವ್ಯ ಮೂಡುವಂಥದ್ದು, ತಂದೆ ಮಕ್ಕಳ ಮಧ್ಯೆ ಬಾಂಧವ್ಯ ಮೂಡುವಂಥದ್ದು, ದೀರ್ಘಕಾಲದಿಂದ ನಿಮಗೆ ಇದ್ದಂತಹ ಯಾವುದೇ ಸಮಸ್ಯೆಗಳಿಗೆ ನಿವಾರಣೆಯಾಗಿ ಮನಸ್ಸಿಗೆ ನೆಮ್ಮದಿಯ ಘಟನೆಗಳು, ಅನೇಕ ರೀತಿಯ ಶುಭ ವಾರ್ತೆಗಳನ್ನು ಕೇಳಲಿದ್ದೀರಾ. ಇವಾಗ ಕೆಲವರಿಗೆ ಪ್ರವಾಸ, ಯಾತ್ರೆ ಹೋಗುವಂಥ ಅವಕಾಶಗಳು ಸಹ ಕೆಲವೊಮ್ಮೆ ಅನೇಕ ರೀತಿಯ ಒಂದು ಶುಭ ಫಲಗಳು ನಿರೀಕ್ಷೆ ಬರಬಹುದಾಗಿದೆ. ಇನ್ನು 18, 19ರ ಬಳಿಕ 20, 21, 22 3 ದಿನಗಳ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಅಲ್ಲಿ ಅಷ್ಟಮದಲ್ಲಿ ಚಂದ್ರನಿರ್ತಾನೆ. ಅಷ್ಟಮದಲ್ಲಿರುವಂತಹ ಚಂದ್ರನಿಂದಾಗಿ ಆರೋಗ್ಯದ ಮೇಲೆ ಸಣ್ಣ ಪುಟ್ಟ ಏರುಪೇರುಗಳು ಬರ್ಬೋದಾಗಿದೆ. ಶೀತ, ನೆಗಡಿ, ಜ್ವರ, ನೀರಿನ ಮೂಲಕ ಬರುವಂಥ ತೊಂದರೆಗಳು ಅಥವಾ ಆಹಾರ ದೋಷ. ಆಗಲೇ ಹೇಳಿದ್ದೇನೆ, ಈ ತಿಂಗಳು ನಿಮಗೆ ಮಧ್ಯೆ ಮಧ್ಯೆ ಆಹಾರ ದೋಷದಿಂದ ಏನೋ ತೊಂದರೆಗಳು ಬರಲಿಕ್ಕೆ ಸಾಧ್ಯತೆ ಇರುತ್ತೆ. ಅದು ಆ 20, 21, 22 3 ದಿನಗಳಲ್ಲಿ ಅಂತಹ ಒಂದು ಸಾಧ್ಯತೆಗಳು, ನೀರಿನಿಂದ ಆಹಾರದ ತೊಂದರೆಗಳು ಬರ್ಬೋದು. ಪ್ರಯಾಣ ಕಾಲದಲ್ಲಿ ಏನಾದರೂ ಆಹಾರ ದೋಷದಿಂದ ಮನೆಗೆ ಆರೋಗ್ಯದಲ್ಲಿ ಏರುಪೇರಾಗ್ಬೋದು, ಅಥವಾ ಈಗಾಗಲೇ ಇದ್ದಂತೆ ನಿಮಗೆ ಆರೋಗ್ಯ ಸಮಸ್ಯೆ ಈ 3 ದಿನಗಳಲ್ಲಿ ಸ್ವಲ್ಪ ಮಟ್ಟಿಗೆ ಹೆಚ್ಚಳ ಆಗುವಂಥದ್ದು. ಆ ಬಗ್ಗೆ ಸ್ವಲ್ಪ ಸೂಕ್ತ ಎಚ್ಚರಿಕೆ ಹೆಜ್ಜೆ ಬೇಕು. ಯಾವುದೇ ಕಾರಣಕ್ಕೂ ಆರೋಗ್ಯ ನೆಗ್ಲೆಕ್ಟ್ ಮಾಡಬಾರ್ದು. ಸೂಕ್ತವಾದ ಔಷಧೋಪಚಾರ ಆಗಲಿ, ಆಹಾರ ಅಭ್ಯಾಸ ಆಗಲಿ, ಅಥವಾ ತಜ್ಞರ ವೈದ್ಯರ ಸಲಹೆಯನ್ನು ಖಂಡಿತ ಪಡೆಯಬೇಕಾಗುತ್ತೆ 20, 21, 22ರಲ್ಲಿ.
ಇನ್ನು 23, 24 ಸಾಮಾನ್ಯ ದಿನ, ಹೆಚ್ಚೇನು ಬದಲಾವಣೆಗಳೆಲ್ಲ, ಆರೋಗ್ಯ ಎಲ್ಲ ಉತ್ತಮ ಇರುತ್ತೆ, ಖರ್ಚುಗಳು ಸ್ವಲ್ಪ ಹೆಚ್ಚಳ ಆಗಿರುತ್ತೆ. 23, 24ರಲ್ಲಿ ಖರ್ಚು ಹೆಚ್ಚಳ, ಆದಾಯದ ಕೊರತೆ ಆಗ್ಬೋದು, ಬರಬೇಕಾದ ಹಣ ಸ್ವಲ್ಪ ನಿಧಾನ ಆಗುವಂಥದ್ದು, ಅಥವಾ ನೀವು ನಿರೀಕ್ಷೆ ಮಾಡ್ತಿದ್ದ ಹಣ ಸ್ವಲ್ಪ ಬಾರದೆ ನಿಮಗೆ ಇನ್ನಷ್ಟು ಬೇಸರ ಆಗುವಂಥ ಘಟನೆ. ಜೊತೆಗೆ ಸಣ್ಣ ಪುಟ್ಟ ಮಾತಿನ ವಾಗ್ವಾದಗಳು ಪ್ರತಿ ಜಾಗದಲ್ಲೂ ಮನೆಯಲ್ಲೂ ವಾಗ್ವಾದಗಳು ಬರ್ಬೋದಾಗಿದೆ. ಆ ಬಗ್ಗೆ ಸ್ವಲ್ಪ ಮಾತು ಮತ್ತು ಹಣಕಾಸಿನ ಬಗ್ಗೆ 23, 24ರಲ್ಲಿ ಎಚ್ಚರಿಕೆ ಬೇಕು. ಆ ಬಳಿಕ ಬರುವಂಥ 3 ದಿನಗಳು 25, 26, 27, 25, 26, 27 ಮತ್ತು ನಿಮಗೆ ಕರ್ಮಸ್ಥಾನದ ಚಂದ್ರನು ವಿಶೇಷವಾಗಿ ಲಾಭವನ್ನು ಕೊಡುವಂಥ ಶುಭ ದಿನಗಳಿದೆ. ಇಷ್ಟಾರ್ಥ ಸಿದ್ಧಿಯಾಗಲಿವೆ, ಲಾಭ ವೃದ್ಧಿಯಾಗವೆ. ನಿಮ್ಮ ಒಂದು ಬಿಸ್ನೆಸ್ಸನ್ನು, ಇಂಡಸ್ಟ್ರಿಯನ್ನು ಎಕ್ಸ್ಪಾಂಡ್ ಮಾಡುವಂಥ ಅವಕಾಶಗಳು ಬರ್ಬೋದು. ಕೆಲವೊಬ್ಬರಿಗೆ ಸರ್ಕಾರದಿಂದ ಏನಾದರೂ ಸವಲತ್ತುಗಳು ಸಿಗಬೇಕಾದ್ರೆ ಆ ಸರ್ಕಾರದ ಸವಲತ್ತುಗಳು ಸಿಗುವಂಥದ್ದು. ಜೊತೆಗೆ ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಏನಾದರೂ ಬಿಲ್ ಇತ್ಯಾದಿಗಳು ನಿಮಗೆ ಸ್ಯಾಂಕ್ಷನ್ ಆಗುವಂಥದ್ದು, ಅಥವಾ ಯಾರಿಗಾದರೂ ಒಂದು ಯೋಜನೆಯನ್ನು ಸ್ಟಾರ್ಟ್ ಮಾಡಲಿಕ್ಕೆ ಬೇಕಾದ ಸಾಲ ಸೌಲಭ್ಯ, ಲೋನ್ ಇತ್ಯಾದಿಗಳೆಲ್ಲ ಸ್ಯಾಂಕ್ಷನ್ ಆಗುವಂಥದ್ದು. ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ವೃದ್ಧಿ ಆಗುವಂಥದ್ದು. ಕೋರ್ಟ್ ಕಚೇರಿ ಕೆಲಸ ಕಾರ್ಯಗಳು ನಿಮಗೆ ಜಯ ನಿಮ್ಮದಾಗುವಂಥದ್ದು. ಅನೇಕ ರೀತಿಯ ನಿಮ್ಮ ಅಪೇಕ್ಷಿತ ಅಥವಾ ನಿರೀಕ್ಷಿತ ಕೆಲಸ ಕಾರ್ಯಗಳು ಈಗ ಸಮಯಕ್ಕೆ ಸರಿಯಾಗಿ ಬೇಗನೆಯಾಗಿ ನಿಮಗೆ ಸಮಾಧಾನ ಆಗುವಂಥದ್ದು. ಈ ರೀತಿ ಹಲವಾರು ಶುಭಗಳು 25, 26, 27ರಲ್ಲಿ ಗೃಹಿಣಿ ಮಹಿಳೆಯರು ಸಹ ಮನೆಯಲ್ಲಿ ಸಹ ನೆಮ್ಮದಿ ವಾತಾವರಣ 3 ದಿನಗಳಲ್ಲಿ ಕಂಡುಬರುತ್ತೆ. ಆ ಬಳಿಕ 28, 29 ಮತ್ತೊಮ್ಮೆ ನಿಮಗೆ ಲಾಭಸ್ಥಾನದಲ್ಲಿ ಬರುವಂಥ ಒಂದು ಚಂದ್ರನು ನೋಡಿ, ತಿಂಗಳ ಆರಂಭದಲ್ಲಿ ನಿಮಗೆ ಲಾಭಸ್ಥಾನದಲ್ಲಿ ಚಂದ್ರನು ಬಂದಿದ್ದಾನೆ. ಈಗ ಮತ್ತೆ ತಿಂಗಳ ಕೊನೆಗೆ 28, 29ಕ್ಕೆ ಮತ್ತೊಮ್ಮೆ ಲಾಭಸ್ಥಾನದಲ್ಲಿ ಚಂದ್ರನು. ಅಪೂರ್ವವಾದ ಅವಕಾಶ ಯಾವ ರಾಶಿಗೂ ಬಂದಿಲ್ಲ, ಬರೋದಿಲ್ಲ. ಒಮ್ಮೆ ಒಂದು ಬಾರಿಗೆ ಒಂದು ರಾಶಿಗೆ ಮಾತ್ರ ಅವಕಾಶ ಸಿಗುವಂಥದ್ದು. ಹಾಗಾಗಿ ಈ ಬಾರಿ ನಿಮಗೆ ಆ ಒಂದು ಎರಡು ರೀತಿಯ ಚಾನ್ಸ್, ಲಕ್ ಆರಂಭದಲ್ಲೂ ಚಂದ್ರನಿಂದ ಬಂದಿದೆ. ಈಗ ತಿಂಗಳ ಅಂತ್ಯದಲ್ಲಿ 28 ಚಂದ್ರ ಲಾಭಸ್ಥಾನದಲ್ಲಿ ಬರ್ತಿದ್ದಾನೆ. ಹಾಗೆ ಅನೇಕ ರೀತಿಯ ಶುಭ ಲಾಭಗಳಾಗುತ್ತವೆ, ಇಷ್ಟಾರ್ಥಗಳು ಸಿದ್ಧಿಯಾಗ್ತವೆ, ಮನೆಯಲ್ಲಿ ನೆಮ್ಮದಿ ವಾತಾವರಣ, ಆಕಸ್ಮಿಕ ಧನಲಾಭ ಆಗುವಂಥದ್ದು. ಜೊತೆಗೆ ನಡೆಸುವಂಥ ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಅನೇಕ ರೀತಿಯ ನಿಮಗೆ ಪ್ರಯೋಜನಗಳಾಗುವಂಥದ್ದು. ಯಾವುದೇ ರೀತಿಯ ಸಹಿ ಒಪ್ಪಂದ ಖರೀದಿ ಮಾಡಲಿಕ್ಕೆ, ಪ್ರಮುಖವಾದ ಮಾತುಕತೆ ಆಡಲಿಕ್ಕೆ ಅಥವಾ ಇನ್ನಿತರ ಮದುವೆ ಮುಂಜಿ ಇತ್ಯಾದಿಗಳು ನಿಶ್ಚಿತಾರ್ಥ ಇತ್ಯಾದಿಗಳು ಮಾಡ್ಕೊಳ್ಳಿಕ್ಕೆ ಸಹ ಈ ಅವಕಾಶಗಳನ್ನು ದಿನಗಳನ್ನು ಬಳಸ್ಕೊಳ್ಳಿ 28, 29 ಬಳಸ್ಕೊಳ್ಬೋದಾಗಿದೆ. ಅನೇಕ ರೀತಿಯ ಶುಭಗಳನ್ನು ಈ 28, 29 ನಿಮಗೆ ಕೊಡಲಿದೆ. ಬಳಿಕ ಕೊನೆಯ ದಿನ, ತಿಂಗಳ ಕೊನೆಯ ದಿನ 30 ನವೆಂಬರ್ 30 ನಿಮಗೆ ಅಷ್ಟೇನು ಉತ್ತಮವಾಗಿಲ್ಲ. ನವೆಂಬರ್ 31 ವ್ಯಯಸ್ಥಾನದಲ್ಲಿ ಮತ್ತೆ ಚಂದ್ರನು ಉತ್ಪನ್ನ ಆಗ್ತಿರುತ್ತೆ ಕಾರಣ ನಿಮಗೆ ಅಲ್ಲಿ ಅನೇಕ ರೀತಿಯ ಏರುಪೇರುಗಳಾಗುವಂಥದ್ದು, ಕಷ್ಟ ನಷ್ಟಗಳಾಗುವಂಥದ್ದು, ಅನಿರೀಕ್ಷಿತ ಲಾಭದ್ದು ಅನಿರೀಕ್ಷಿತ ನಷ್ಟ ಆಗುವಂಥದ್ದು, ನಂಬಿದವರಿಂದ ದ್ರೋಹ ಆಗುವಂಥದ್ದು, ಜೊತೆಗೆ ನಿಮ್ಮದೇ ಸ್ವಯಂಕೃತ ಅಪರಾಧ ನೀವೇನಾದರೂ ಹಣವನ್ನು ಕಳೆದುಕೊಳ್ಳುವಂಥದ್ದು ಇತ್ಯಾದಿ ಸಾಧ್ಯತೆಗಳು ತಿಂಗಳ ಕೊನೆ ಅಂದರೆ 30ನೇ ತಾರೀಕಿನಂದು ಬರಲಿದೆ. ಹಾಗಾಗಿ ಇವೆಲ್ಲವನ್ನು ಗಮನದಲ್ಲಿಟ್ಟುಕೊಳ್ಳಿ. ಇವೆಲ್ಲವೂ ಈ ಚಂದ್ರನ ಚಲನೆ ಅಥವಾ ಚಂದ್ರನ ಗೋಚಾರಕ್ಕೆ ಅನುಗುಣವಾಗಿ ಆಯಾ ಒಂದು ಡೇಟ್ ಅಥವಾ ತಾರೀಕುಗಳಿಗೆ ಅನುಸಾರವಾದ ಫಲವನ್ನು ಸಂಕ್ಷಿಪ್ತವಾಗಿ ವಿಶ್ಲೇಷಣೆ ಮಾಡಿದ್ದೇನೆ. ಅಲ್ಲಿ ಸುಮಾರು ನಿಮಗೆ ಈ ತಿಂಗಳಲ್ಲಿ 16 ದಿನಾಂಕಗಳು, 16 ಡೇಟ್ಗಳಲ್ಲಿ ಚಂದ್ರ ನಿಮಗೆ ವರವನ್ನು ಕೊಡಲಿದ್ದಾನೆ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಆಗಲೇ ಹೇಳಿದೆ ನಿಮಗೆ 4 ಗ್ರಹಗಳ ಒಂದು ರಕ್ಷಣೆ ಇದೆ. ಇನ್ನುಳಿದ 4 ಗ್ರಹಗಳು ನಿಮಗೆ ವಿರುದ್ಧವಾಗಿರ್ತವೆ. ಉದಾಹರಣೆಗೆ ಮಂಗಳ, ಬುಧ, ಗುರು, ರಾಹು. ಮಂಗಳ, ಬುಧ, ಗುರು, ರಾಹುಗಳು ನಿಮಗೆ ಈ ತಿಂಗಳ ಪೂರ್ತಿ ಅಷ್ಟೊಂದು ಉತ್ತಮವಾದ ಫಲವನ್ನು ಕೊಡೋದಿಲ್ಲ. ಅವರ ವಿರುದ್ಧವಾದ ಫಲವನ್ನು ಕೊಡುವ ಕಾರಣ ಆ ಒಂದು ದೋಷ ನಿವಾರಣೆಗೆ ಏನು ಮಾಡ್ಬೋದು ಈ ತಿಂಗಳಲ್ಲಿ? ವಿಶೇಷವಾಗಿ ಎಲ್ಲರಿಗೂ ಗೊತ್ತಿರುವಂತೆ ಈಗ ಆಶ್ವಯುಜದ ಬಳಿಕ ಕಾರ್ತಿಕ ಮಾಸ ಆರಂಭ ಆಗುತ್ತೆ. ಅಲ್ಲಿ ನವೆಂಬರ್ 2ರಿಂದ ಆಗುವಂಥ ಕಾರ್ತಿಕ ಮಾಸ ಅಲ್ಲಿ ಈ ತಿಂಗಳಲ್ಲಿ ಒಂದು 4 ಕಾರ್ತಿಕ ಸೋಮವಾರಗಳು ಬರ್ತವೆ. ಕಾರ್ತಿಕ ಸೋಮವಾರ 4, 11, ಆಮೇಲೆ 18 ಮತ್ತು 25 ಇಂತಹ ಡೇಟ್ಗಳಲ್ಲಿ ಬರುವಂಥ 4 ಕಾರ್ತಿಕ ಸೋಮವಾರ. ಆ ಕಾರ್ತಿಕ ಸೋಮವಾರದಂದು ವಿಶೇಷವಾಗಿ ನೀವು ಶಿವನ ದೇವಾಲಯಗಳ ಸಂದರ್ಶನ ಮಾಡೋದು, ಶಿವನಿಗೆ ಏನಾದ್ರು ರುದ್ರಾಭಿಷೇಕ ಮಾಡುವಂಥದ್ದು, ಅಥವಾ ಕಾರ್ತಿಕ ಸೋಮವಾರದಂದು ಉಪವಾಸ ವ್ರತ ನಿಯಮಗಳು ಮಾಡಿ ಅಲ್ಲಿ ಶಿವನ ಸ್ತುತಿ, ಶಿವನ ಆರಾಧನೆ, ಶಿವನಾಮ ಜಪ ಸ್ಮರಣೆ ಮಾಡುವಂಥದ್ದು, ಅಥವಾ ಓಂ ನಮಃ ಶಿವಾಯ ನಮಃ ಶಿವಾಯ ಮುಂತಾದ ಪಂಚಾಕ್ಷರ ಅಥವಾ ಷಡಕ್ಷರ ಮಂತ್ರಗಳನ್ನು ಪಠನೆ ಮಾಡೋದಾಗಲಿ, ಅಥವಾ ತ್ರ್ಯಂಬಕಂ ಯಜಾಮೆ ಸುಗಂಧಿ ಪುಷ್ಟಿವರ್ಧನಂ ಉರ್ವಾರುಕ ಬಂಧನ ಮೃತ್ಯೋರ್ ಮೋಕ್ಷ ಮಾಮೃತ ಮುಂತಾದ ಆ ಮಹಾಮೃತ್ಯುಂಜಯ ಮಂತ್ರ ಮುಂತಾದಗಳನ್ನು ಆ ಕಾರ್ತಿಕ ಸೋಮವಾರದಂದು ಜಪ ಮಾಡೋದು. ಕಾರ್ತಿಕ ಸೋಮವಾರದಂದು ಶಿವನ ಒಂದು ಆಲಯಗಳಲ್ಲಿ ಏನಾದರೂ ದೀಪಾರಾಧನೆಗೆ ಅಥವಾ ಏನಾದರೂ ದೀಪದ ಎಣ್ಣೆಯನ್ನು ಕೊಟ್ಟಲ್ಲಿ ಸಹಕಾರ ಮಾಡುವಂಥದ್ದು. ಈ ರೀತಿ ಅನೇಕ ರೀತಿಯ ಭಕ್ತಿ ಮಾರ್ಗ ಮಾಡ್ಬೋದು. ಶಿವ, ಗಣೇಶ, ನಾರಾಯಣ ಅಥವಾ ವಿಷ್ಣುವಿಗೆ ಸಂಬಂಧಪಟ್ಟ ದೇವಾಲಯಗಳ ಸಂದರ್ಶನ ಭಕ್ತಿ ಮಾಡುವಂಥದ್ದು. ಅದೇ ರೀತಿ ಗುರುಬಲದ ಕೊರತೆ ಇರೋ ಕಾರಣ ಗುರು ದತ್ತಾತ್ರೇಯ ಅಥವಾ ಯಾರದೇ ಗುರು ಸ್ವರೂಪವನ್ನು, ರಾಘವೇಂದ್ರ ಸ್ವಾಮಿನ, ಶಿರಡಿ ಸಾಯಿಬಾಬಾ ರೂಪವನ್ನು ಅಥವಾ ನಿಮಗೆ ಇಷ್ಟವಾಗುವಂಥ ಇನ್ನಿತರ ಯಾವುದೇ ಕುಲ ಗುರುಗಳ ರೂಪವನ್ನು ಈ ತಿಂಗಳಲ್ಲಿ ಭಕ್ತಿ ಮಾಡೋದಾಗಲಿ, ದೇವಿ ದೇವಾಲಯ ಅಥವಾ ಅಮ್ಮನವರ ದೇವಾಲಯಗಳ ಸಂದರ್ಶನ ಮಾಡೋದು ಮುಂತಾದ ಹಲವಾರು ಭಕ್ತಿ ಮಾರ್ಗದ ಕರ್ಮಗಳಿಂದ ನಿಮಗಿರ್ತಕ್ಕಂಥ ಇನ್ನೂ ಉಳಿದ 4 ಗ್ರಹಗಳ ಒಂದು ವ್ಯತ್ಯಾಸವನ್ನು ಅಥವಾ ದೋಷಗಳನ್ನು ನೀವು ನಿವಾರಣೆ ಮಾಡಿಕೊಳ್ಳೋದಾಗಿದೆ. ಅನೇಕ ರೀತಿಯ ಕನಸುಗಳು ನನಸಾಗುವಂಥ ಅವಕಾಶ. ಅಲ್ಲಿ ರವಿ ಅನುಗ್ರಹ, ರವಿ ಪುತ್ರನ ಅನುಗ್ರಹ, ಶುಕ್ರ ಅನುಗ್ರಹ, ರಾಹು ಕೇತುವಿನ ಅನುಗ್ರಹವೆಲ್ಲ ಬರುವಂಥದ್ದೇ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳಿ. ತಮಗೆಲ್ಲರಿಗೂ ಮತ್ತೊಮ್ಮೆ ಈ ರಾಜ್ಯೋತ್ಸವ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯ ಕೋರ್ತಾ ಇದ್ದೇನೆ. ತಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ನಿರಂತರ ಧನ್ಯವಾದಗಳು. ಸರ್ವೇಷಾಂ ಸನ್ಮಂಗಲಾನಿ ಭವಂತು.